ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗೆ ಜಾರಿ ಬಿದ್ದಿದೆ ಖಾಸಗಿ ಶಾಲಾ ಬಸ್. ಮಳೆ ನೀರಿನಿಂದ ಆವೃತವಾದಂತಹ ರಸ್ತೆ ಗುಂಡಿಗೆ ಶಾಲಾ ಬಸ್ ಜಾರಿ ಬಿದ್ದಿದೆ. ಅದೃಷ್ಟವಶಾತ್ 20ಕ್ಕೂ ಹೆಚ್ಚು ಶಾಲಾ ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರಿನ ಪಣತ್ತೂರು ಬಳಗೇರೆ ರಸ್ತೆಯಲ್ಲಿ ನಡೆದಿರುವಂತಹ ಅವಘಡ ಇದು. ಬಸ್ನ ಎಮರ್ಜೆನ್ಸಿ ಎಕ್ಸಿಟ್ ಮೂಲಕ ಶಾಲಾ ಮಕ್ಕಳನ್ನ ಹೊರಗಡೆ ಕರ್ಕೊ ಬಂದಿದ್ದಾರೆ. ರಸ್ತೆಯಿಂದ ಬಸ್ ಜಾರಿದ ದೃಶ್ಯ ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಸ್, ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಯಾವ ರೀತಿಯಾಗಿ ಶಾಲಾ ಬಸ್ ಜಾರಿ ಬೀಳುತ್ತೆ ಅಂತ. ಬೆಂಗಳೂರಿನ ಪಣತ್ತೂರು ಬಳಗೇರೆ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ನೀರಿನಿಂದ ರಸ್ತೆ ಆವೃತವಾಗಿತ್ತು. ಅಲ್ಲಿ ಗುಂಡಿ ಇದ್ದಿದ್ದು ಗೊತ್ತಾಗಿಲ್ಲ ಚಾಲಕನಿಗೆ. ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಬಸ್ ಜಾರಿದೆ ರಸ್ತೆ ತುದಿಯಲ್ಲಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಗುಂಡಿ ತುಂಬಾ ನೀರಿತ್ತು ಅಲ್ಲಿ, ರಸ್ತೆ ಇದೆಯೋ ಇಲ್ವೋ ಅಂತ ಚಾಲಕನ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಈ ರೀತಿಯಾಗಿ ಬಸ್ ಜಾರಿದೆ. 20 ಮಕ್ಕಳು ಪ್ರಯಾಣ ಮಾಡ್ತಾ ಇದ್ರು ಈ ಬಸ್ನಲ್ಲಿ. ಅದೃಷ್ಟವಶಾತ್ ಯಾರಿಗೂ ಏನೂ ಅಪಾಯ ಆಗಿಲ್ಲ. ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಏನಿರುತ್ತೆ ಅದರಿಂದ ಮಕ್ಕಳನ್ನ ಹೊರಗಡೆ ಕರ್ಕೊ ಬಂದಿದ್ದಾರೆ. ರಸ್ತೆಯಿಂದ ಬಸ್ ಈ ರೀತಿಯಾಗಿ ಜಾರಿರುವಂತಹ ದೃಶ್ಯ ಅದರ ಹಿಂದೆ ಬರ್ತಾ ಇದ್ದಂಥ ಕಾರ್ನ ಡ್ಯಾಶ್ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಆ ರಸ್ತೆ ಸಂಪೂರ್ಣವಾಗಿ ಗುಂಡಿಮಯ ಆಗಿರುವಂತಹ ದೃಶ್ಯಗಳನ್ನ ಸಹ ನೋಡ್ತಾ ಇದ್ದೀರಾ.
ಇದು Asianet news network ಪ್ರಸ್ತುತಿ.